ಕರ್ನಾಟಕ ರಾಜ್ಯದ ಜನತೆಗೆ ರಾಜ್ಯಸಭಾ ಸದಸ್ಯದ ಮಹತ್ವವನ್ನು ತೋರಿಸಿಕೊಟ್ಟಂಥ ಕರ್ನಾಟಕ ರಾಜ್ಯದ ಏಕೈಕ ರಾಜಕಾರಣಿ ಯಾರು ಗೊತ್ತೈತೇನ್ರಿ? ರಾಜ್ಯಸಭಾ ಮಹತ್ವ ಅಂದ್ರೆ, ರಾಜ್ಯಸಭಾ ಸದಸ್ಯ ಅಂದ್ರೆ ಏನು ತಿಳ್ಕೊಂಡಿದ್ರು? ನಾಮಕರಣ ಸದಸ್ಯರ ಯಾವಾಗಾರ ಏನಾರ ಕೆಲಸ ಆಗೋದಿಲ್ಲ, ಬಿಡೋದಿಲ್ಲ, ಹೋಗ್ತಾರ ಬರ್ತಾರ ಅಂತೇಳಿ ತಿಳ್ಕೊಂಡಿದ್ವಿ. ಆದರೆ ಇವತ್ತು ಎಷ್ಟೋ ರಾಜ್ಯಸಭಾಗಳನ್ನು ಸದಸ್ಯರನ್ನು ನಾವು ನೋಡಿದ್ದೀವಿ ಕರ್ನಾಟಕದಲ್ಲಿ. ಶಾಂತ ಕೂತು ಬಿಡ್ತಿದ್ರು, ಎಲ್ಲಿಯೂ ಸಿಗ್ತಿರ್ಲಿಲ್ಲ, ಎ ಸಿ ರೂಮ್ದಾಗ ಒಂದು ಕಚೇರಿ ಸಹಿತ ಇದ್ದಿರಲಿಲ್ಲ. ಆದ್ರೆ ಇಲ್ಲೊಬ್ಬ ರಾಜ್ಯಸಭಾ ಸದಸ್ಯ ಜನಸಂಪರ್ಕ ಕಚೇರಿಗಳನ್ನು ಕ ಮಾಡಿ ಅನೇಕ ಪ್ರವಾಸ ಪಟ್ಟಿಗಳನ್ನ ಬಿಡಾಕತ್ತಾರೆ. ದಿವಸ ನಾ ಎಲ್ಲಿರ್ತನೋ, ಎಷ್ಟು ಗಂಟೆಗೆ ಇರ್ತನೋ, ಎಷ್ಟು ಗಂಟೆಗೆ ಸಾರ್ವಜನಿಕ ಸಂದರ್ಶನ ಮಾಡ್ತನೋ, ಯಾವ ಕಚೇರಿಯಾಗಿರ್ತನೋ, ಯಾವ ಆಫೀಸ್ನಾಗ ಇರ್ತನೋ, ಏನು ಸಮಸ್ಯೆಗಳು ಅಂತೇಳಿ ಹೇಳುವಂಥ ಅಪರೂಪದ ರಾಜ್ಯಸಭಾ ಸದಸ್ಯ ಒಬ್ಬ ಬೆಳಗಾವಿ ಜಿಲ್ಲೆದಾಗ ಅದಾನಂದ್ರೆ ವಿಚಿತ್ರ ಅನಿಸ್ತೈತಲ್ರಿ. ಆ ರಾಜ್ಯಸಭಾ ಸದಸ್ಯ ಎಷ್ಟೋ ರೈತರ ಹೊಲಗಳಿಗೆ ಹೋಗಿ ತೊಂದರೆ ಆದಂಥ ಪರಿಸ್ಥಿತಿಗಳನ್ನು ನೇರಾನೇರ ರೈತರ ಜೊತೆ ಮಾತಾಡಿ ಸಂಬಂಧಪಟ್ಟ ಇಲಾಖೆಯವರಲ್ಲಿ ಕರೆಸಿ ಸೂಕ್ತ ನಿರ್ದೇಶನಗಳನ್ನ ನೀಡಿ ರಾಜ್ಯಸಭಾ ಸದಸ್ಯನ ಪವರ್ ಏನೈತೆ ಅನ್ನೋದು ತೋರಿಸ್ಕೊಡಕತ್ತಾರೆ. ಇದೇ ಘಟಪ್ರಭಾ ರೈಲು ನಿಲ್ದಾಣದಲ್ಲಿ ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿದ ಓವರ್ ಬ್ರಿಡ್ಜ್ಗಳು ಬಸವನಗರದ ಯಾತ್ರಿಗಳಿಗೆ, ಜನರೇ ವಸತಿ ಮಾಡುವಂಥ ಜನರಿಗೂ ಸಹಿತ ಒಂದು ಓವರ್ ಬ್ರಿಡ್ಜ್ಗಳನ್ನು ಮಾಡಿ ಜನತೆಗೆ ಅನುಕೂಲಸ್ಥ ಮಾಡಿ ಕೊಟ್ಟಂಥ ಈ ರಾಜ್ಯಸಭಾ ಸದಸ್ಯ ರೈಲ್ವೆ ಇಲಾಖೆಯವರ ಜೊತೆ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಈ ಬೆಳಗಾವಿ ಜಿಲ್ಲೆಯಲ್ಲಿ ಮಾಡಿಸುವಂಥ ಪಾದರಸದಂತೆ ತಿರುಗಾಡುವಂಥ ರಾಜ್ಯಸಭಾ ಸಭಾ ಸದಸ್ಯ ಯಾರು ಗೊತ್ತೈತೇನ್ರಿ? ಈ ರಾಜ್ಯಸಭಾ ಸದಸ್ಯ ಬೆಳ್ಳಂ ಬೆಳಗ ಎರಡು ಜೋಳದ ರೊಟ್ಟಿ, ಕೆನಿ ಮೊಸರ, ಗಟ್ಟಿ ಚಟ್ನಿ, ಖಾರಬೇಳಿ ತಿಂದು ಹೊರಗೆ ಬಿದ್ದಂದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಮಲಗಾಕನರಿ. ನೋಡ್ರಿ, ನೀವು ಯಾವಾಗಾರು ಒಮ್ಮೆ ಟೇಸ್ಟ್ ಮಾಡಿರಿ, ಕಾಕ ಹಿಂಗ್ಯಾಕೆ ಹೇಳ್ತಾನಂತ ಹೇಳಿ. ಅವ್ರ ಆಪ್ತ ಕಾರ್ಯದರ್ಶಿಗಳನ್ನ ಇಟ್ಟಾರ, ಇಟ್ಟು ಸುಂದರ ಶಕ್ತಿ ಹೊತ್ತದಾರ, ಎಷ್ಟು ಚುರುಕದಾರ ಅವ್ರ. ಒಂದಕ್ಕೆ ಕಾಲ್ ಮಾಡ್ರಿ, ತಕ್ಷಣ ಸ್ಪಂದನೆ ಮಾಡ್ತಾರೆ. ರಾಜ್ಯಸಭಾ ಸದಸ್ಯ ಆಪ್ತ ಕಾರ್ಯದರ್ಶಿಗಳನ್ನ ಇಟ್ಟು ಸಂಪರ್ಕ ಕಚೇರಿಗಳನ್ನ ಮಾಡಿ ರಾಜ್ಯಾದ್ಯಂತ ಬಂದಂಥ ಜನರಿಗೆ ಜನೋಪಯೋಗಿ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ, ಅವರ ವೈಯಕ್ತಿಕ ಸುಖ ದುಃಖ ದುಮ್ಮಾನಗಳನ್ನ ಸ್ಪಂದಿಸಿ ಅವರಿಗೆ ಪರಿಹಾರ ಕೊಡಿಸುವಂಥ ರಾಜ್ಯಸಭಾ ಸದಸ್ಯ ಬೆಳಗಾವಿಯಾಗ ಅದಾನಂದ್ರೆ ವಿಚಿತ್ರ ಆಗ್ತೈತಿ. ಅದನ್ನು ಭಾಳ ಮೋದಿ ಸಾಹೇಬ್ರು ಗಂಭೀರವಾಗಿ ತೊಗೊಂಡಾರ. ಮೊನ್ನೆ ಒಂದ ಶಾಂಪಲ್ ಕೊಟ್ಟು ನಿತಿನ್ ಗಡ್ಕರಿ ಸಾಹೇಬ್ರಿಗೆ, ಭಾರತ ದೇಶದ ಹೆದ್ದಾರಿ ಪ್ರಾಧಿಕಾರ ರಸ್ತೆ ನಿರ್ಮಾಣ ಮಾಡುವಂಥ ಖಾತೆ ಹೊಂದಿದಂಥ ನಿತಿನ್ ಗಡ್ಕರಿ ಅವ್ರಿಗೆ ಒಂದು ಕೆಲಸ ಐತ್ರಿ ಸಾಹೇಬ್ರ ಅಂದ ತಕ್ಷಣ ಗಬಕನ ಫೋನ್ ಎಬ್ಬಿಸಿ ಹಚ್ಚಿ ಮಾತಾಡ್ತಾರ. ಕೆಲಸ ಕೊಲ್ಲ ದಿಲ್ಲಿಗೆ ಹೋಗೋದು ಅವಶ್ಯಕತೆ ಇಲ್ಲ. ಎಷ್ಟು ಖುಷಿಯಿಂದ ಹೋಗ್ತಾರೆ ಜನ ನೋಡ್ರಿ. ಈ ರಾಜ್ಯಸಭಾ ಸದಸ್ಯ ಇವತ್ತು ಬರೀ, ನಾಳೆ ಬರೀ, ನಾಡ್ದು ಬರೀ, ಮಾಡಿ ಕೊಡ್ತಾನೆ, ನೋಡ್ತಾನೆ, ಮಾಡ್ತಾನೆ. ಇಲ್ಲ ಇಲ್ಲ, ತಮ್ಮ ಕೈಲೇ ಆದ ತಕ್ಷಣ ತಕ್ಷಣ ಪರಿಹಾರ. ಆಮೇಲೆ ಅವರ ಸಿಬ್ಬಂದಿ, ಅವರ ಆಪ್ತ ಕಾರ್ಯದರ್ಶಿ, ಗನ್ಮ್ಯಾನ್ ಸಹಿತ ಎಷ್ಟು ನಯವಿನಯದಿಂದ ಅದಾರ ಅಂದಮೇಲೆ ಇಂಥ ರಾಜ್ಯಸಭಾ ಸದಸ್ಯ ಕೇಂದ್ರ ಮಂತ್ರಿ ಆಗಕ್ಕೆ ಯೋಗ್ಯರಲ್ರಿ. ಅವರೇ ಎಲ್ಲರ ಜನಮೆಚ್ಚಿನ ನಾಯಕ, ಸರಳ ಸಾದಾ ಸೀದಾ ವ್ಯಕ್ತಿ, ತಕ್ಷಣ ಬಾ ಅಂದ್ರೆ ಬರುವಂಥ ವ್ಯಕ್ತಿ, ಯಾವುದೇ ಆಡಂಬರ ಇಲ್ಲ, ಐಷಾರಾಮಿ ಇಲ್ಲ, ಸಿಂಪಲ್ ಮನುಷ್ಯ. ಈರಣ್ಣ ಕಡಾಡಿ ಹೆಸರು ಕೇಳಿರ್ಬೇಕ್ರಲ್ಲ.
ಏನೇನು ಮಾಡ್ಯಾರ ನೋಡ್ರಿ. ಕಳೆದ ನಾಲ್ಕು ದಿವಸನ್ಯಾಗ ರಭಸದಂತೆ ಬಂದ ಆ ರೈತರ ಹೊಲಗಳಿಗೆ ನುಗ್ಗಿದಂಥ ನೀರನ್ನು ರೈಲ್ವೆ ಇಲಾಖೆಯವರ ಕಾಂಟ್ರಾಕ್ಟರ್ ಮತ್ತು ಅಧಿಕಾರಿಗಳನ್ನ ಅಲ್ಲೇ ಕರೆಸಿ ತಕ್ಷಣ ಪರಿಹಾರ ಕೊಡಿಸಿದಂಗೆ ಆ ರೈತರು ಎಷ್ಟು ಖುಷಿಯಾಗಿ ಹೋದರು. ರೈಲ್ವೆ ಇಲಾಖೆಯಿಂದ ಆ ಕಡೆಯಿಂದ ಈ ಕಡೆ ಬರುವ ಸಲುವಾಗಿ ಮೇಲ್ಸೇತುವೆಗಳೇ ಬೇಕಾಗಿದ್ದು, ಆದರೆ ಈ ರಾಜ್ಯಸಭಾ ಸದಸ್ಯ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಜನರನ್ನು ಸ್ಪಂದಿಸಿ ನನಗೆ ಸಿಕ್ಕಂಥ ಅಧಿಕಾರವನ್ನು ಸದ್ಬಳಕೆ ಮಾಡಬೇಕನ್ನೋದು ಒಂದೇ ತೀರ್ಮಾನದಿಂದ ಇವತ್ತು ಈರಣ್ಣ ಕಡಾಡಿ ತಿರುಗಾಡಕತ್ತಾರ. ಅಂಥ ಈರಣ್ಣ ಕಡಾಡಿಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ನೀವು ಈ ವಿಡಿಯೋ ನೋಡಿದ ತಕ್ಷಣ ಲೈಕ್ ಮತ್ತು ಶೇರ್ ಮಾಡಿರಿ. ಈರಣ್ಣ ಕಡಾಡಿಯವರ ಬಗ್ಗೆ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ ಕಾಕಾ. ನಮಸ್ಕಾರ.
ಟೋಟಲ್ ಫ್ರಾಮ್ ಇದರಿಂದ ಸರ್, ಬಾಟಮ್ದಿಂದ ಟಾಪ್ ಮಟ್ಟ ಹದಿನೆಂಟು ಐತೆ ಸರ್.
ನೀವು ಬರ್ರಿ. इंजीनियर को बुलाओ इधर।
ಹಲೋ.
इंजीनियर कहाँ है आप? कौन आप आदि आइए। ऐसे सिचुएशन में क्या करेंगे हमारे किसान लोग? क्या साइंटिफिक नहीं है ये?
अरेंजमेंट अभी कंप्लीट नहीं हुआ सर।
प्लानिंग कौन बनाया? ये कंप्लीट का बात नहीं है।
प्लानिंग ऐसा है सर, यहाँ से ड्रेनेज लेके हम लोग कुआं में
one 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 one
एग्जिस्टिंग रोड अगर अच्छा हो गया तो रोड के साइड से हम ड्रेनेज लेके चले जाएंगे। नहीं हुआ तो ये फार्मर्स अगर हमको अलाउ करते हैं, जमीन के नीचे से पाइप लेके जाएंगे।
नहीं, वो किसान लोग है, वो कल्टीवेट कैसा करेंगे?
नहीं तो जो रोड बनेगा, रोड के साइड
ಇಲ್ಲೇ ಅದನ್ರಿ ಸರ್, ಮುಂದೆ ಅದನ್ರಿ.
रोड ಈಗ रोड कितना विड्थ है, आप बनाते थे अगर?
वहाँ तक हम
तो रोड बना देते हैं, रोड बना देते हैं, क्योंकि बरसी बंद करेंगे तो रोड बना देते हैं, लेकिन पानी कैसे जाएगा वो बताइए।
हाँ, वेस्ट होता ना हमारा पैसा। गवर्नमेंट का पैसा इतना खर्च होने के बाद वो साइंटिफिक नहीं है, अनसाइंटिफिक किया है आपने, क्यों ऐसा बनाते?
ಸರ್
बहुत ए- ए- एक बार आप एक करो, हमारा साउथ वेस्टर्न रेलवे में कितना ब्रिज है वो सारे विजिट करना चाहिए।
ಸರ್ವೆ ಕರೋ, ಸರ್ವೆ ಕರೋ.
ये लोग हमारे पास आए, हम इधर आए,
ಸರ್, ನಮ್ಮ ಕಲ್ಕಾಮ್ ಸೇಮ್ ಐತ್ರಿ.
दूसरा लोग नहीं आते बाहर।
नहीं, जैसे आप, आप बता रहे हैं, ये जो लेवल है और उधर का लेवल है नीचे है, नीचे इस तरह के ब्रिजेस, इस तरह का ब्रिजेस हम लोग कई जगह बनाए हैं, क्योंकि लेवल क्रॉसिंग बंद करनी है।
वो वो अच्छा है, बस सही है।
आपका बराबर है, आप कैसे बोल रहे हो?
ಸರ್ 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 ಎರಡು ನಿಮಿಷ ಮಾತಾಡ್ತೇನೆ.
हम आता
ಎರಡು ಮೂರು ವರ್ಷ ಆಯ್ತು ಸರ್ ಇದು ನಂದೇ ಹೊಲ, ಹೌದಾ?
ಏನ್ ಕಂಪನಿ?
ಇದನ್ನ ಕಲ್ಟಿವೇಟ್ ಮಾಡಾಕ ಐದರಿಂದ ಆರು ಸಾವಿರ ರೂಪಾಯಿ ಬೇಕು. ಇದಕ್ಕೆ ಬೀಜ ಹಾಕಾಕ ಒಂದ್ ಐದರಿಂದ ಆರು ಸಾವಿರ ಬೇಕು. ಹೊಳ್ಳಿ ತಗೊಂಡ್ ಹೋಗಿ ಹುಲ್ಲು ತಗೊಂಡ್ ಹೋಗ್ಲಿ ಹೊಟ್ಟಿಗೆ ಅವ್ರಿ. ಆ ಕಾಂಟ್ರಾಕ್ಟರ್ ಏನ್ ಮಾಡ್ತಾನ್ರಿ सर?
ಹಿಂದಿ ಒಳಗೆ.
वो कॉन्ट्रैक्टर क्या कॉन्ट्रैक्टर क्या करता है, खा, खाता क्या है वो? उसको पैर पड़ के मैंने रिक्वेस्ट किया, वो मिट्टी उधर डाला, अभी भी है, अभी भी जिंदा है, मिट्टी के तोड़ा आया था। ಸರ್ ಸರ್ ಪಾಣಿ ನೋಡ್ರಿ ಸರ್, ನೀವು ನೀರ್ ನೋಡ್ರಿ.
ಎರಡು ತಿಂಗಳು ಹರಿತೈತಿ ಸರ್ ನೀರು.
ಅಲ್ರಿ, ಎರಡು ಒಂದ್ ಎಕರೆ ಎರಡು ಎಕರೆ ಜಮೀನು ಬೀಳ್ ಪಡಗ ರೈತ बनेगा कैसा?
कैसा सर? रईत रईत कैसा कैसा आप भी विचार करो थोड़ा।
हम लोग आए ना अभी समाधान।
एक बार एक बार स्टेशन को आया स्टेशन को आया कौन है वो उधर कंप्लेंट करने के लिए? वो ನಮ್ಮ ಇವ್ರು ಇರ್ತಾರಲ್ಲ ಸರ್, ನಮ್ಮ ಲೋಕಲ್ದವರು ಕೆಲಸ ಮಾಡೋರು. ಏನ್ ಮಾಡೋರು ನೀವು ಕಂಪ್ಲೇಂಟ್ ಮಾಡಿ?
ಅವ್ರೇನ್ ಮಾಡೋರು?
ಏನ್ ಮಾಡೋರು ನೀವು ಕಂಪ್ಲೇಂಟ್ ಮಾಡಿ ಅಂದ್ರೆ ಅವ್ರು ನೀವು ಕಾಂಟ್ರಾಕ್ಟರ್ ತಗೊಂಡ್ರಿ ರಿಕ್ವೆಸ್ಟ್ ಮಾಡ್ಕೊಂಡ್ ಮಾಡ್ಕೋರಿ ಅಂದ್ರಿ. ನನಗೆ ಸರ್ ನನ್ನ ಸ್ವಂತ ಖರ್ಚಲ್ಲ ನಾನು ಜೆ ಸಿ ಬಿಲಿ ಹಡ್ಡಿ ಹಾಕೋಬೇಕಂದ್ರೆ ನನಗೆ ಇದನ್ನ ಹಸಿ ಒಣಗಾಗ್ತಾ ಇರಲ್ಲ.
ಸರ್, ಇವ್ರು ಥಿಂಕ್ ಮಾಡತ್ತಾರ ಹ್ಞೂ ಅನ್ನೋನ್ರಿ. ಇಲ್ಲಿ ವಾಲ್ ಕಟ್ಟಾರ್ರಿ, ಈ ಕಡೆನೂ ಹಾದಿ ಕೊಡೋರ, ಈ ಕಡೆನೂ ಹಾದಿ ಕೊಡೋರ. ಆಗ ಇಲ್ಲಿ ಹೊಲಗಳಿಗೆಲ್ಲ ಇದು ವಾಲ್ ಎತ್ತರ ಆಗೋದ್ರಿ. ಆಗ ಈ ಹೊಲಗಳಿಗೆ ಹೋಗ್ಬೇಕಾರ ಮತ್ತ ನಾವು ಅದು ಎಲ್ಲಿ
ಸ್ಲೋಪ್ ಎಲ್ಲಿ ಆಗಿರ್ತೀರ ಸರ್ ಅಲ್ಲಿದ್ರ ಮತ್ತೆ ಹೊಳಿ ಬರ್ಬೇಕ್ರಿ.
ಅಂದ್ರೆ ಇದು ಎಷ್ಟು ವೇಸ್ಟೇಜ್ ಆಯ್ತು.
ಸ್ಲೋಪ್ ಎಲ್ಲಿ ಆಗಿದ್ರ ಅಲ್ಲಿದ್ರ ಗಾಡಿ ಬರ್ಬೇಕು ಹೊಳ್ರಿ ನಮ್ದು.
ಈ- ಈಗ ನೀವು ಸ್ಟೇಷನ್ ಬಂದಿರಲ್ಲ ಸರ್, ಸ್ಟೇಷನ್ ದಾಟ್ಕೊಡ್ದು ಒಂದು ಬ್ರಿಡ್ಜ್ ಐತೆ ಸರ್, ಅದು ನಡ್ಕೊಂಡ ಅಡ್ಡಾಡಕ್ಕನ ಬಿಟ್ಟದ ಬ್ರಿಡ್ಜ್ ರೀ. ಈಗ ಸದ್ಯಕ್ಕ ನೋಡಿದ್ರೆ ಅಲ್ಲಿ ಮನುಷ್ಯ ದಾಟಕ್ ಬರಂಗಿಲ್ಲ. ಊರಿಗೆ ಹಚ್ಚಿದ ಬ್ರಿಡ್ಜ್, ಆ ಬ್ರಿಡ್ಜ್ ಇದೆ ಆಕತಿ, ಆದ್ರೆ ಈ ಬ್ರಿಡ್ಜ್ ಇದೆ ಹೆಂಗೆ?
ಇದು ಬ್ರಿಡ್ಜ್ ಸಕ್ಸಸ್ ಆಗಂಗಿಲ್ಲ ಬಿಡ್ರಿ ಇದು.
ದಾಟಬೇಕು, ನಮ್ಮ ಮಂದಿ ಚಕಡಿ ಗಾಡಿ ದಾಟಬೇಕು ಅವೆಲ್ಲ. ಇಲ್ಲಾಂದ್ರೆ
ಈಗ ಇವ್ರು ವಾಲ್ ಮಾಡ್ರು ಹಿಂಗೈತ್ ನೋಡ್ರಿ.
ಸರ್ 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 ನಿಮಗಂದ್ರೆ ಇದ್ರ ಪರಿಸ್ಥಿತಿ ಗೊತ್ತೈತಿ, ನೀವು ಕಂಟಿನ್ಯೂ ನೋಡ್ತೀರಿ. ಈಗ ಮೂರುವರೆ ಸಾವಿರ ರೂಪಾಯಿ ಒಂದು ಟ್ರಿಪ್ಪಿಗೆ ಎಂಟ್ರಿ ನಡದತ್ರಿ. ಜನವರಿ ಹದಿನೈದು ಜನವರಿ ಮೂವತ್ತರ ಮಟ ನಮಗೆ ಕಬ್ಬು ದಾಟಕ್ ಬರಂಗಿಲ್ಲ. ಮೂರುವರೆ ನೂರು ಎಕರೆದಿಂದ ನಾಲ್ಕುನೂರು ಎಕರೆ ಕಬ್ಬು ಐತಿ. Three three fifty to four hundred acres of cane sugar cane here.
इधर उनका क्या डिमांड है, एक ट्रिप को three hundred fifty four hundred तक डिमांड लेते हैं।
Sir, three three thousand five hundred to four thousand काटने का चार्ज है. ಅದಲ್ರಿ, ಜನವರಿ ಮುಗಿ ಹತ್ತು ಸಾವಿರ ಕೊಟ್ರು ಸಿಗಂಗಿಲ್ಲ ಸರ್ ನಮಗ. ದಾಸ್ತಾನ್ ಕೊಡ್ಬೇಕ್ರಿ.
ನೋಡ್ರಿ, ದಾಸ್ತಾನ ಎಲ್ಲಿ ಏನ್ ಬೇಕಾದ ಆಗ್ಲಿ ಅದ. ಈ ಅಂಡರ್ ಗುಡ್ದ ಬ್ರಿಡ್ಜ್ ಏನ इनको ये सक्सेस नहीं होता. तुम कुछ भी करो तो सक्सेस नहीं होने वाला. हमारे को गेट बचा के देना बस उतना. दूसरी बात क्या नहीं.
ನೋಡ್ರಿ ಸಾಹೇಬ್ರ, ನಾವೆಲ್ಲ ಕಡೆ ಬಂದ್ರಿ, ಅಂಗಡಿ ಕಡೆ ಹೋಗಿ, ಡಿ ಸಿ ಕಡೆ ಬಂದ್ರಿ, ಎ ಸಿ ಕಡೆ ಎಲ್ಲ ಕಡೆ ಬಂದ್ರಿ. ಈಗ ನಿಮ್ ಕಡೆ ಬಂದ್ರಿ. ನೀವ್ ಹೆಂಗ್ ಮಾಡ್ತೀರಿ ಮಾಡ್ರಿ, ಒಟ್ಟು ಗೇಟ್ ಉಳಿಸ್ಕೊಡ್ರಿ.
ಅದಂತೂ ಬಂದ್ ಮಾಡೋದಿಲ್ಲ ಅದನ್ನ.
ಬಂದ್ ಮಾಡ್ತಂತ ಹೇಳಾರ, ಅದಕ್ಕೆ ಹೇಳದನ್ರಿ ನಿಮಗೆ.
ಸಾಧ್ಯ ಇಲ್ಲ.
ಈ ಮೂರ್ ವರ್ಷ ಆತ್ರಿ, ಬರೀ ಇದನ್ನ ಹೇಳ್ಕೊತ ಹೊಂಟ್ರ ರೈತ ಬದುಕೋದು ಹೆಂಗ್ರಿ?
ನಿಮ್ಮ ಸಲುವಾಗಿ ಸಾಹೇಬ್ರು ಮಾತಾಡ್ತಾರ.
ಅದ ರೀ.
ಸರ್ ಸರ್ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಳ್ಳಿ.
ಅದ ನಿಮ್ ಈಗ ನೀವು ಪರವಾಗಿ ನಾವು ಈಗ ನೀವು ನಮ್ಮ ಪರವಾಗಿ ನೀವು ಬಂದಿರಲ್ಲ, ಗೇಟ್ ಉಳಿಸ್ಕೊಡ್ರಿ. ಬಟ್ ಅದು ಬ್ಯಾರೆ ಇಪ್ಪತ್ನಾಲ್ಕು ನಮ್ಗೆ ಬ್ಯಾಡ್ರಿ.
ಏಕೆ ಏಕೆ ಅವ್ರು ಮಾತಾಡ್ಲಿ.
ನಾವು ಗೇಟ್ ಬೇಕಂತ ಮೊದಲ ಕಂಪ್ಲೀಟ್ ಇರ್ತೇವೆ.
ಡಿಫರೆಂಸ್ है, वन मीटर वन मीटर डिफरेंस है. लेंथ कितना है? थ्री हंड्रेड मीटर. तो वन एंड थ्री हंड्रेड का ग्रेडियंट मिल जाता है आपको. उधर क्या नाला है?
ನದಿ ನಾವು ಮಾರ್ಕಂಡೆ.
मार्कंडे।
ಹಾ, ನದಿ ಏನ?
देखो, क्या बोलना है, इसका लेवल रोड का लेवल है, उसका लेवल उन एक मीटर नीचे है.
बोलो। हाँ।
हम क्या कर सकते हैं इसको सक्सेस करने के लिए, जो जो साइंटिफिक सॉल्यूशन है, इधर से रोड बना देते हैं और ये वाला जो लैंड रहेगा उसके ऊपर हम अंडरग्राउंड पाइप डालेंगे.
कितना डीप कितना काटेंगे सर? डीप कितना कर
ನಿಲ್ಲಿ ನಿಲ್ಲಿ ಕಾಕ, ನಿಲ್ಲಿ ಕಾಕ. ಹಾ ಸರ್, ಬೋಲಿಯೇ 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 ಬೋಲಿಯೇ.
हाँ, बोलो बोलो.
ಹಾ
लेवल है उतने लेवल तक ही जाएगा, नीचे जाएगा।
हाँ,
आप ऊपर खेती कर सकते हो, नीचे से पाइप लगा।
ऐसा है सर, निल रही है वो नदी का पानी वापस इधर आएगा ना वो फिर पाइप के अंदर से.
ಓಕೆ, ನಿಲ್ರಿ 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 ಸರ್. ಐಸಾ I ನಿಲ್ಲ ನಿಲ್ಲಕ್ರಿ ಸರ್, ನಿಲ್ಲಕ್ರಿ ಕಾಕ, ನಿಲ್ಲಕ್ರಿ ಸರ್.
एक मीटर नीचे।
ಸರ್, ಏಕ್ ಮಿನಿಟ್ ಏಕ್ ಮಿನಿಟ್.
नहीं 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 सर.
ಅಭಿ ಆಪ್.
ಆಗ್ತಾ ಇದೆ. ಆ ಡಬಲ್ ಟ್ರ್ಯಾಕ್ ಆಗ್ತಕ್ಕಂಥ ಸಂದರ್ಭದಲ್ಲಿ ರೈತರ ಜಮೀನುಗಳಿಂದ ಅವರ ಬೆಳೆಯನ್ನ, ಅವರ ಫಸಲನ್ನ ದಾಟಿಸ್ಬೇಕಂತ ಹೇಳಿ ನಮ್ಮದು ಅಂಡರ್ ಬ್ರಿಡ್ಜ್ ಮಾಡಿದ್ದಾರೆ. ಅಂಡರ್ ಬ್ರಿಡ್ಜ್ಗಳು ಸೈಂಟಿಫಿಕ್ ಆಗಿಲ್ಲ, ವೈಜ್ಞಾನಿಕವಾಗಿ ಆಗಿಲ್ಲ. ಹೀಗಾಗಿ ಅಲ್ಲಿ ನೀರು ನಿಂತು ಜನಸಂಚಾರಕ್ಕಾಗಲಿ ಅಥವಾ ನಮ್ಮ ವಾಹನಗಳ ಸಂಚಾರಕ್ಕೆ ಯೋಗ್ಯ ಆಗಿಲ್ಲ. ಅದಕ್ಕೆ ಮುಂಚೆನೇ ಅವರು ಮೊದಲಿದ್ದಂಥ ರೈಲ್ವೆ ಕ್ರಾಸಿಂಗ್ ಇದನ್ನ ಬಂದ್ ಮಾಡ್ತಾ ಇದ್ದಾರೆ. ಹೀಗಾಗಿ ಜನ ರೈತರು ನನಗೆ ಬಂದು ಭೇಟಿಯಾಗಿದ್ದರು. ಅದನ್ನು ಸಂಬಂಧಪಟ್ಟಂತ ನಮ್ಮ South Western Railway Users Committee ಒಳಗೆ ನಾನು ಮಾತಾಡಿದ್ದೆ. ಹೀಗಾಗಿ ಅವರು ಅದನ್ನು ಭೇಟಿಗೆ ಬಂದಿದ್ದಾರೆ. ಸ್ಥಳಕ್ಕೆ ಭೇಟಿ ಕೊಟ್ಟ ನಂತರ ಅವ್ರಿಗೂ ಕಲ್ಪನೆ ಆಗಿದೆ, ಇದು ಯೋಗ್ಯ ಅಲ್ಲ, ಅವೈಜ್ಞಾನಿಕವಾಗಿದೆ ಅಂತ ಅವ್ರಿಗೆ ಗೊತ್ತಾಗಿದೆ. ಈಗ ತುರ್ತು ಕ್ರಮ ಅಂದ್ರೆ ರೈತರ ಕಬ್ಬುಗಳನ್ನು ದಾಟಿಸಲಿಕ್ಕೆ ಏನು ತುರ್ತು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳಕ್ಕೆ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಬರುವಂಥ ದಿನಗಳಲ್ಲಿ ಇದನ್ನು ನಮ್ಮ ಇಂಜಿನಿಯರ್ಗಳು ಭೇಟಿ ಕೊಟ್ಟು ಯಾವುದೋ ಒಂದು ಶಾಶ್ವತ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಅದ, ಆ ಪರಿಹಾರವನ್ನು ಕೂಡ ಕಂಡುಕೊಳ್ಬೇಕು. ಅದನ್ನ ಜಾರಿ ಮಾಡೋದಕ್ಕಿಂತ ಮುಂಚೆ ರೈತರೊಂದಿಗೆ ನನ್ನೊಂದಿಗೆ ಮಾತನಾಡಿನ ಮುಂದಿನ ಯೋಜನೆ ಮಾಡಬೇಕನ್ನುವಂಥ ಸೂಚನೆಯನ್ನು ನಾನು ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಪರ್ಕನಟ್ಟಿ ಅಂಡರ್ ಬ್ರಿಡ್ಜ್ ಕೂಡ ಇದೇ ರೀತಿಯಾಗಿದೆ, ನಾವು ಅಲ್ಲಿಯೂ ಭೇಟಿ ಕೊಡ್ತಾ ಇದ್ದೀವಿ. ಅದಾದ ನಂತರ ಘಟಪ್ರಭಾದಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ತೊಂದರೆ ಅದ. ಅಲ್ಲಿ ಓವರ್ ಬ್ರಿಡ್ಜ್ ಈಗಾಗಲೇ ಒಂದು ಸ್ಯಾಂಕ್ಷನ್ ಆಗ್ಯದ. ಆದ್ರೆ ಜನರ ಆಗ್ರಹ ಏನದ, ಅದು ಅಂಡರ್ ಬ್ರಿಡ್ಜ್ ಆಗಬೇಕು, ಅಂದ್ರೆ ವಾಹನಗಳನ್ನು ತಗೊಂಡು ಹೋಗ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ ಅನ್ನುವಂಥ ಒಂದು ಬೇಡಿಕೆ ಅದ. ಅದಕ್ಕೆ ಆ ಸ್ಥಳಕ್ಕೂ ನಾವು ಭೇಟಿ ಕೊಡ್ತಾ ಇದೀವಿ. ಈ ಮೂರು ಸ್ಥಳಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಹುಬ್ಬಳ್ಳಿಯಿಂದ ಮಿರಜ್ವರೆಗೆ ನಮ್ದೇನು ಏರಿಯಾ ಅದ, ಆ ಎಲ್ಲಾ ಏರಿಯಾಗಳದ್ದು ಅಂಡರ್ ಬ್ರಿಡ್ಜ್ ನೀವೇನು ಮಾಡಿದಿರಿ ಅದನ್ನು ಒಂದ್ಸಲ ಪರಿಶೀಲನೆ ಮಾಡ್ಬೇಕನ್ನುವಂಥ ಸೂಚನೆಯನ್ನು ಈಗಾಗಲೇ ನಾನು ಕೊಟ್ಟಿದ್ದೀನಿ. ಸಾಂಕೇತಿಕವಾಗಿ ಈ ಮೂರು ಬ್ರಿಡ್ಜ್ಗಳನ್ನು ಮಾತ್ರ ನಾವು ನೋಡ್ತಾ ಇದ್ದೀವಿ. ಉಳಿದಂಥದ್ದನ್ನು ಅವರು ಅಧಿಕಾರಿಗಳು ಭೇಟಿ ಕೊಡ್ತಾರೆ. ಅದಕ್ಕೇನು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು, ಕಂಡುಕೊಳ್ಳಲಿಕ್ಕೆ ನಾವು ರೈಲ್ವೆ ಅಧಿಕಾರಿಗಳೊಂದಿಗೆ ಮಾತಾಡಿ ಪ್ರಯತ್ನವನ್ನು ಮಾಡ್ತೀವಿ.